ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? LKG, UKG ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, MG ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆ ಸಭೆ. ಪ್ರಧಾನಿ ನರೇಂದ್ರ ಮೋದಿಯು ಸಮಗ್ರ ಅಭಿವೃದ್ಧಿಯ ಕನಸಿನ ಭಾರತ ನಿರ್ಮಾಣದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಯು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಎಂದು ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ಅವರು ಚಿಂತಾಮಣಿ ನಗರದ ಕೆನರಾ ಬ್ಯಾಂಕ್ ರಸ್ತೆಯಲ್ಲಿರುವ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಅವರು, ಮೋದಿ ಗ್ಯಾರಂಟಿ ಯೋಜನೆಯ ಅರಿವು ಮೂಡಿಸುವ ಜಾಗೃತಿ ವಾಹನ ಗ್ರಾಮೀಣ ಭಾಗಗಳಲ್ಲಿ ಸಂಚರಿಸಿ ವಿವಿಧ ಯೋಜನೆಗಳು ಹಾಗೂ ಭವಿಷ್ಯದ ನಿರ್ಮಾಣದ ಕುರಿತು ಜನರಿಗೆ ತಿಳುವಳಿಕೆ ನೀಡುತ್ತಿದೆ ಎಂದರು. ಕೇಂದ್ರ ಸರ್ಕಾರ ದೇಶದ ಬಡವರಿಗೆ, ಹಿಂದುಳಿದ ವರ್ಗಗಳಿಗೆ, ದಲಿತರಿಗೆ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಿದೆ. ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿಯೇ ಇಲ್ಲ. ಈ ನಿಟ್ಟಿನಲ್ಲಿ ವಿವಿಧ ಯೋಜನೆಗಳ ಮಾಹಿತಿಯನ್ನು ಜನರ ಬಳಿಗೆ ಕೊಂಡೊಯ್ಯಲು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಂಡಿದೆ ಎಂದರು. ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ, ಜನ್ಧನ್ ಯೋಜನೆ, PM Vishwakarma ಯೋಜನೆ, ಉಜ್ವಲ್ ಯೋಜನೆ, ಕೃಷಿ ಸಮ್ಮಾನ್ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತಿತರ ಹಲವಾರು ಯೋಜನೆಗಳ ಮಾಹಿತಿಯನ್ನು LED ಪರದೆಯ ವಾಹನಗಳ ಮೂಲಕ ಒದಗಿಸಲಾಗುತ್ತಿದೆ. ಈ ಯೋಜನೆಗಳಿಂದ ವಂಚಿತರಾದ ಫಲಾನುಭವಿಗಳಿಗೆ ಇದರ ಸೌಲಭ್ಯವನ್ನು ದೊರೆಯುವಂತೆ ಮಾಡುವುದು ಯಾತ್ರೆಯ ಗುರಿಯಾಗಿದೆ ಎಂದು ಹೇಳಿದ ಅವರು, ಉಜ್ವಲ್ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಸಿಲಿಂಡರ್ನ್ನು, ಆಯುಷ್ಮಾನ್ ಕಾರ್ಡ್ಗಳನ್ನು ಸಹ ವಿತರಿಸಲಾಯಿತು ಎಂದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ GN Venugopal, Shivareddy, Mahesh by, Canara bank ವ್ಯವಸ್ಥಾಪಕ ಶಂಕರ್ಲಾಲ್ ಚಿಪ್, KM Rajashekhara Reddy, doctor Basavaraj Manjesh, ನಗರಸಭೆ ಸಿಬ್ಬಂದಿ, ಆರೋಗ್ಯ ಇಲಾಖೆ ಸಿಬ್ಬಂದಿ, ಆಶಾ ಕಾರ್ಯಕರ್ತರು ಸೇರಿದಂತೆ ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು.
ರಥ ಅಂತ ಕರೀತಾರೆ. ಈ ತರ ರಥಗಳನ್ನ ಇಡೀ ದೇಶದಲ್ಲಿ 10,000 ರಥಗಳನ್ನ ಬಿಟ್ಟಿದ್ದಾರೆ. ಎಷ್ಟು? 10,000 ರಥಗಳನ್ನ. ಸುಮಾರು 1.5 ಲಕ್ಷಕ್ಕೂ ಹೆಚ್ಚಿಗೆ ಪಂಚಾಯತಿಗಳಲ್ಲಿ ಈಗಾಗಲೇ ಈ ರಥಗಳು ಹೋಗಿ ಕೇಂದ್ರ ಸರ್ಕಾರದ ಯೋಜನೆಗಳೇನು, ಆ ಯೋಜನೆಗಳನ್ನ ನನ್ನನ್ನ ನೀವು ಪ್ರಧಾನಮಂತ್ರಿ ಮಾಡಿದಾದ್ಮೇಲೆ ಏನೇನು ಡೆವಲಪ್ಮೆಂಟ್ ಕೆಲಸ ಮಾಡಿದಿರಿ ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾತಾಡಿರ್ತಕ್ಕಂಥವ್ರು. ಮತ್ತೆ ಆ ಪಾಂಪ್ಲೆಟ್ಸು ನಮ್ಮ ಅಧಿಕಾರಿಗಳನ್ನೆಲ್ಲ ಕಳಿಸಿ, ಅಧಿಕಾರಿಗಳು ಏನ ಕ್ಯಾಲೆಂಡರ್ ಕೊಡ್, ಅದಕ್ಕೋಸ್ಕರ ನಮ್ಮಲ್ಲಿ ಇಡೀ ದೇಶದಲ್ಲಿ ಎಂಪಿಗಳಿರ್ಬೋದು, ಲೀಡ್ ಬ್ಯಾಂಕ್ನ ಅಧಿಕಾರಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ನಮ್ಮ ಸ್ತ್ರೀಶಕ್ತಿ ಸಂಘದವರು, ನರ್ಸುಗಳು, ಡಾಕ್ಟರ್ಗಳು, ನಮ್ಮ ಲೀಡರ್ಗಳು ಎಲ್ಲರೂ ಬಂದು 26ನೇ ತಾರೀಕಿಂದ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ 217 ಗ್ರಾಮ ಪಂಚಾಯತ್ಗಳಿಗೂ ಈ ರಥ ಹೋಗಿ ಎಲ್ಲಾ ಕಡೆ ಕಾರ್ಯಕ್ರಮಗಳನ್ನ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರು. ಇಲ್ಲಿಗಿನ ಜಾಸ್ತಿ ಜನ ಇರೋದು ಬಿಡ್ರಿ ಎಲೆಗಳಲ್ಲಿ. ಇಲ್ಲಿ ಡಾಕ್ಟರ್, ಇಲ್ಲಿ ಲೀಡ್ ಬ್ಯಾಂಕ್ ಕಂಜೂಸು, ಚೇರ್ಗಳು ಜಾಸ್ತಿ ಹಾಕಿಲ್ಲ, ಜನಗಳು ಜಾಸ್ತಿ ಇಲ್ಲ. ನಿಮ್ಮ ನಗರಸಭೆಯಿಂದ ಯಾರು ಬಂದಿದ್ದೀರಿ? ಅವ್ರ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಅಂತ ನೀವೆಲ್ಲ ತಿಳ್ಕೊಂಡ್ರಿ, ಎಲ್ಲ ಹೇಳಿದ್ರು. ರೈಲ್ವೆ ಸ್ಟೇಷನ್ ಅಲ್ಲಿ ಅವ್ರ ತಂದೆ ಟೀ ಮಾಡ್ತಾ ಇದ್ರೆ ಇವರು ಸ್ಕೂಲ್ಗೆ ಹೋಗಿ ಬಿಳಿರ್ತಕ್ಕಂಥ ಟೈಮಲ್ಲಿ ಹೋಗಿ ಅವ್ರ ತಂದೆ ಯಾರ್ಯಾರು ಟೀ ಕೊಟ್ಬಿಟ್ಟು ಬಂದ್ರೆ ಅಂತ ಹೇಳ್ತಾ ಇದ್ರು, ಎಲ್ಲರಿಗೂ ಕೊಟ್ಬಿಟ್ಟು ಬರ್ತಾ ಇದ್ರು. ಅಂದ್ರೆ ಬಡವರು ಸಾವುಕಾರಲ್ಲ ಅಂತ ಗೊತ್ತಾಯ್ತಲ್ವಾ? ಬಡಸ್ತನ ಅಂದ್ರೆ ಏನಂತ ಗೊತ್ತಿತ್ತು ಅವ್ರಿಗೆ, ಹಸಿವು ಅಂದ್ರೇನು ಏನು ಅಂತ ಗೊತ್ತಿತ್ತು ಅವ್ರಿಗೆ. ಇಡೀ ದೇಶದಲ್ಲಿ ರೈತರದೇನ್ ಸಮಸ್ಯೆ, ಬಡವ್ರದೇನ್ ಸಮಸ್ಯೆ, ಕಾರ್ಮಿಕರದೇನ್ ಸಮಸ್ಯೆ, ಮಹಿಳೆಯರದೇನ್ ಸಮಸ್ಯೆ, ಯುವಕರದೇನ್ ಸಮಸ್ಯೆ ಅಂತೇಳಿ ಅವ್ರ ವಿದ್ಯಾಭ್ಯಾಸ ಟೈಮಲ್ಲಿ ಇಡೀ ದೇಶ ಸುತ್ತಿ ಈ ಸಮಸ್ಯೆಗಳೆಲ್ಲ ಇದೆ, ಇದನ್ನೆಲ್ಲ ಬಗೆಹರಿಸಬೇಕಾದ್ರೆ ಏನೇನು ಯೋಜನೆಗಳನ್ನ ತರಬೇಕು ದೇಶದಲ್ಲಿ ಅಂತೇಳಿ ಯೋಚನೆ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಒಂದು ಟೀ ಮಾಡ್ತಾ ಇರ್ತಕ್ಕಂಥ ಅವ್ರ ಮಗನು ಗುಜರಾತ್ ಅಲ್ಲಿ 4 ಬಾರಿ ಮುಖ್ಯಮಂತ್ರಿ ಆದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಡೆಲ್ಲಿಯಲ್ಲಿ 2 ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ 3ನೇ ಬಾರಿನೂ ಪ್ರಧಾನಮಂತ್ರಿ ಆಗ್ತಾರೆ ಇಲ್ಲ? ಆಗ್ತಾರೆ.
ಅದಕ್ಕೋಸ್ಕರ ನಿನ್ನಿಂದ ಇರೋರಪ್ಪ ತಂದೆ ಕಷ್ಟಪಟ್ಟು ರೇಷನ್ ಇನ್ನೊಂದು ಮತ್ತೊಂದು ಕೂಲಿ ನಾಲಿ ಮಾಡಿ ಸಂಪಾದನೆ ಮಾಡ್ಕೊಂಡು ಮನೆಗೆ ತಂದು ಕೊಡ್ತಾರೆ. ತಾಯಿ ಅಡಿಗೆ ಮಾಡಿ ಮಕ್ಕಳಿಗೆ ಹಾಕ್ಬೇಕು ಅಂತೇಳಿ ರೆಡಿಯಾಗಿ ಇಟ್ಕೊಂಡಿರ್ತಾರೆ. ಮಕ್ಕಳು ಎಲ್ಲ ಹೋಗಿ ಬಂದು ಅವ್ರು ಊಟ ಮಾಡಿಲ್ಲ ಅಂದ್ರೆ ತಂದೆ ತಾಯಿ ಇಬ್ರಿಗೂ ಬೇಜಾರಾಗುತ್ತೆ. ಆಗುತ್ತೆ ಇಲ್ಲ? ಮಕ್ಕಳು ಕಷ್ಟಪಟ್ಟು ಅಲ್ಲಿ ಕೂಲಿ ಮಾಡಿ, ಅಲ್ಲಿ ಮಾಡಿ, ಮೂಟೆ ಹೊತ್ತು, ಗಳೆ ಹೊತ್ತು, ಎಲ್ಲ ಇದು ಮಾಡಿ ರೇಷನ್ ತಂದೆ, ಈ ನನ್ನ ಮಕ್ಕಳಿಗೆ ಮಾಡಿದ್ದೆ ನಾನು, ಇವ್ರು ಊಟ ಮಾಡಿಲ್ಲ ಅನ್ನೋ ಬೇಜಾರು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಿಮ್ ಕಡೆ ಬಂದ್ರು. ಅಂದ್ರೆ ಏನ್ ಮಾಡ್ಬೇಕು, ಯಾವ ತರ ಅದ್ರ ಫಲಾನುಭವಿಗಳಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ಬಂದಿರೋರು. ಸನ್ಮಾನ್ಯ ನರೇಂದ್ರ ಮೋದಿ ಬಡತನ ಅನುಭವಿಸಿರೋದ್ರಿಂದ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಇಡೀ ದೇಶದಲ್ಲಿ ಜನ ನೋಡಿದ್ರು, ಯಾರು ನಮ್ಮ ಮನೆಗಳಲ್ಲಿ ಮೈಗೆ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ರು. ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಇದಾವೆ, ಗೌರ್ಮೆಂಟ್ ಹಾಸ್ಪಿಟಲ್ ಇದಾವೆ. ಪ್ರೈವೇಟ್ ಹಾಸ್ಪಿಟಲ್ ನಮ್ಮ ಮನೇಲಿ ಯಾರಾದ್ರೂ ಪೇಷಂಟ್ ಕರ್ಕೊಂಡು ಹೋದ್ರೆ ನೋಡೋರು ಬಂಗಾರದ ತಾಲಿನ, ಯಜಮಾನ ಕರ್ಕೊಂಡು ಹೋದ್ರೆ ಅಮ್ಮನ್ ನೋಡೋರು ಬಂಗಾರ ತಾಲಿನ, ಬಂಗಾರ ವಾಲೆನ, ಅವ್ರನ್ನ ಕರ್ಕೊಂಡ್ ಬಂದಿರ್ತಕ್ಕಂಥವ್ರು ಹೆಂಗಿದ್ದಾರೆ, ಕಾಸಿರೋರ, 2-3 ಲಕ್ಷ ಬಿಲ್ ಆದ್ರೆ ಕಟ್ತಾರ ಇಲ್ಲ? ಬಂದ ತಕ್ಷಣ ಸಾರ್ ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ ಉಳಿಸ್ಕೊಳ್ಳಿ ಸಾರ್ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋರು ಸಿಗ್ತಾರ ಬಕ್ರಗಳು ಅಂತ ಕಾಯ್ತಾ ಇರೋರು. ಬಡತನ ಬದುಕಲೇಬೇಕು ಸರ್, ಮನೆ ಮಟ್ಟ ಹೋದ್ರೆ ಸರಿಲ್ಲ, ಸರಿನೇ ನೀವು ಟ್ರೀಟ್ಮೆಂಟ್ ಕೊಡಿ ಸರ್, ನಾನು ಕಟ್ತೀನಿ ಅಂತ ಹೇಳೋರು. ಎಷ್ಟೋ ಜನ ಮನೆ ಮಠ ಪತ್ರಗಳು ಎತ್ಕೊಂಡು ಲೀಡರ್ ಹತ್ರ ಹೋಗೋರು, ಊರಲ್ಲಿ ತಾಲೂಕು ಚೇರ್ಮನ್ ಅವ್ರ ಹತ್ರ, ಇವ್ರ ಹತ್ರ, ಎಲ್ಲರ ಹತ್ರ ಹೋದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಕಾಸಿಲ್ಲ ಅಂತ ವಾಪಸ್ ಕಳಿಸೋರು. ಕೆಲವರು 50,000 ಕೊಡ್ತೀನಿ ನಿಮ್ಮ ಮನೆ ಪೇಪರ್ ಕೊಡೋರು, ಇಲ್ಲಾಂದ್ರೆ ಏನಾದ್ರು ಜಮೀನು ಕೊಡೋ ಅಂತ ಹೇಳೋರು. ಎಷ್ಟೋ ಜನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ತಂದೆ ಅಥವಾ ತಾಯಿ ಇಲ್ಲ ಅಜ್ಜ ಅಜ್ಜಿ ಯಾರು ಅಣ್ಣ ತಮ್ಮಂದ್ರೆ ಯಾರು ಅಡ್ಮಿಟ್ ಮಾಡಿದ್ರೆ ಇನ್ನೊಬ್ರು ಊರಲ್ಲಿ ಬಂದು ಕಾಸುಗಳು ಬರೋರು. ಇರ್ತಕ್ಕಂಥವ್ರು ಕೊರೋನಾ ಇಂಜೆಕ್ಷನ್ ಹಾಕ್ತಿರ್ತಕ್ಕಂಥದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆಲಿದ್ರು, ರೆವಿನ್ಯೂ ಇಲಾಖೆಯವರು ನಮ್ಮ ಜೊತೆಲಿದ್ರು, ರಾಜ್ಯಸಭೆಯವರು ನಮ್ಮ ಜೊತೆಲಿದ್ರು, ಪತ್ರಕರ್ತರಂತೂ ದಿನ ನಮ್ಮ ಜೊತೆಲೆ ಅದ್ರ ಬಗ್ಗೆ ಯಾವ ತರ ಅವೇರ್ನೆಸ್ ಮೂಡಿಸ್ಬೇಕು, ಹೆಂಗ್ ಇದು ಮಾಡಬೇಕು, ಯಾವ ತರ ಹತ್ರ ಕಾಯ್ಕೋಬೇಕು, ಏನೇನು ಸೇಫ್ಟಿ ಮೆಜರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಪತ್ರಕರ್ತರು ನಮ್ಮ ಜೊತೆಲಿದ್ರು. ನಮ್ಮ ಲೀಡರ್ಗಳಂತೂ ಯಾರ್ಯಾರು ಅಕ್ಕಿ ಇಲ್ಲ, ಯಾರ್ಯಾರು ಮಾತ್ರೆ ಇಲ್ಲ, ಯಾರ್ಯಾರು ರೇಷನ್ ಇಲ್ಲ, ಇದನ್ನ ಕೊಡೋದು, ಯಾರ್ಯಾರು ಮಾಸ್ಕ್ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಒಂದು ವೇಳೆ ನರೇಂದ್ರ ಮೋದಿಯವರು ನೀನ್ ಕಾಂಗ್ರೆಸ್, ನೀನ್ ಬಿಜೆಪಿ, ನೀನ್ JDS ಅಂತ ಹೇಳಿ ಯಾರು ನೋಡಿದ್ರೆ ಎಷ್ಟು ಜನ ತಿಳ್ಕೊತಾರೆ?
ಕರೋನಾ ಇಂಜೆಕ್ಷನ್ ಫ್ರೀ ಕೊಟ್ಟರು, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು. ಲಾಕ್ ಡೌನ್, ಮಾರ್ಕೆಟ್ಗಳು ಬಂದು, ಅಂಗಡಿ ಬಂದು, APMC market ಬಂದು, ರೈಲ್ ಬಂದು, ಬಸ್ ಬಂದು, ದಿನ ಕೂಲಿ ಮಾಡಿ ಜೀವನ ಮಾಡೋಂಥವ್ರು ಏನ್ ಮಾಡ್ಬೇಕು ಹೊಟ್ಟೆ ಪಾಡಿಗೆ ಅಂತ ಹೇಳಿ ಯೋಚನೆ ಮಾಡಿದ್ರು ನರೇಂದ್ರ ಮೋದಿ ಅವರು. ಯೋಚನೆ ಮಾಡಿ ಯಾರಿಗೂ ಹಸುವಿನ ತೊಂದರೆ ಆಗ್ಕೊಡ್ದು ಅಂತ ಹೇಳಿ ಇಡೀ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನನು ಸೇಫ್ಟಿಯಾಗಿರ್ಬೇಕಂತ ಹೇಳಿ ಯಾವ ತರ ಇಂಜೆಕ್ಷನ್ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು, ಅದೇ ರೀತಿಯಲ್ಲಿ ಮನೆಗಳಲ್ಲಿ ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, ನಾಲ್ಕು ಜನ ಇದ್ರೆ 40 ಕೆಜಿ, ಐದು ಜನ ಇದ್ರೆ 50 ಕೆಜಿ. 32 ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಯಾರು? ಯಾರು? ಮೋದಿಯವರು. ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಯಾರ ಮಣ್ಣಿರೋ ರಾಗಿ ಕೊಡ್ತಾರೆ, ಆ ರಾಗಿನ ಕೋಳಿ ಕಾಕಿರೂ ತಿನ್ನಲ್ಲ ಅಂತ ಅವ್ರು ಕೊಡ್ತಾರೆ. ಅದಕ್ಕೆ ನೀವೆಲ್ಲರೂ ಹೋಗಿ ಹೇಳ್ಬೇಕು, ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಅಕ್ಕಿನ ದಯವಿಟ್ಟು ಕೊಡಿ ನಮ್ಗೆ 5 ಕೆಜಿ. ನಾವು ರಾಗಿ ಇಲ್ಲೆಲ್ಲ ಬೆಳ್ಕಂತೀರಿ, ಸಿಗ್ತೈತೆ ಹಳ್ಳಿಗಳಲ್ಲೆಲ್ಲ, ನಮ್ಮ ಕಡಿಮೆ ರೇಟಲ್ಲಿ ಸಿಗುತ್ತೆ. ನೀನು ಮಣ್ಣೆಲ್ಲ ಮಿಕ್ಸ್ ಮಾಡ್ಕೊಂಡು ತೊಳೆದಾಕಿದ್ರು ಕೋಳಿಗೂ ಮುಟ್ಟಲ್ಲ ಅಂತ ಅಂತ ರಾಗಿ ಕೊಡ್ತಾ ಇದೀಯಾ ಸಿದ್ದರಾಮಣ್ಣ. ಹೇಳ್ಬೇಕು ಅವ್ರಿಗೆ, ಬಡವರ ಅಕ್ಕಿ ತಿಂದ್ರೆ ದೇವರು ಒಳ್ಳೇದ್ ಮಾಡಲ್ಲ ಅಲ್ಲಮ್ಮ. ಬಡವರ ಅಕ್ಕಿ ತಿಂದ್ರೆ, ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ರೆ ದೇವ್ರು ಒಳ್ಳೇದ್ ಮಾಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಬೇಕು. ಯಾರೇ ನಾನೇ ಆದ್ರೂ ಸರಿ, ಭ್ರಷ್ಟಾಚಾರ ಅನ್ನೋದು ಇರ್ಕೊಡ್ದು. ಏನ್ ಅಲ್ಲಿಂದ ಕೊಡ್ತಾರೋ ಡೈರೆಕ್ಟ್ ಆಗಿ ಜನ ಕೊಟ್ಬಿಡ್ಬೇಕು. ನರೇಂದ್ರ ಮೋದಿ ಅವರು ಇವ್ರ ತರ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳ್ತಾರೆ, ಸುಳ್ಳು ಹೇಳಿಲ್ಲ. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತಾರ? 2-2 ಸಾವಿರ ಹಾಕ್ತೀನಿ ಅಂತ ಹೇಳಿದ್ರು ಹೆಣ್ಮಕ್ಳು. ಸೊಸೆಗಳು ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋರು ಅತ್ತೆಗಳನ್ನ. 2,000 ಅತ್ತೆ ಹಾಕೊಂಡು ಬಿಟ್ಟಷ್ಟೇನೆ ಸೊಸೆ, ನಮ್ಮ ಯಜಮಾನ್ರು ಕಷ್ಟ ಬಿಡು, ನಾನ್ ನಿನ್ ಕೆಲಸ ಮಾಡೋದು, ನಾನ್ ನಿನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಯಜಮಾನಿ ನೀನಂತೆ ನಾನು ಅಂತ ತಿಳ್ಕೊಂಡಿದ್ದೆ ಇಷ್ಟು ದಿನ ಅಂತ ಹೇಳ್ಬಿಟ್ಟು ಹೇಳಿ, ಆಯ್ತು 2,000 ಬರ್ತದಲ್ಲ ನೋಡ್ಕೊ ಹೋಗು ಅಂತ. ಅದು 2,000 ಎಲ್ಲರ ಮನೆಗೆ ಬರಲ್ಲ. ಅತ್ತೆ ಸೊಸೆ ಜೊತೆಯಾಗಿ ಕೊಡೋದು. ಸ್ವಾನಿಧಿಯಲ್ಲಿ ಯಾರು ಲೋನ್ ತಗೊಂಡಿದ್ರು ಕೈ ಎತ್ತಿ, ಬೀದಿ ಬದಿ ವ್ಯಾಪಾರಿಗಳು. PM Svanidhi ವ್ಯಾಪಾರ ಮಾಡ್ತೀರ, ಅಂಗಡಿಗಳು ಇಟ್ಕೊಂಡಿದ್ದೀರಲ್ಲ, ಯಾರ್ಯಾರು 10,000 ಲೋನ್ ತಗೊಂಡಿದ್ರು ಕೈ ಎತ್ರಿ. ಇಷ್ಟೇ ಜನ ಕರ್ಕೊಂಡ್ ಬಂದಿರೋದು. ಎಷ್ಟು ಜನಕ್ಕೆ ಲೋನ್ ಕೊಟ್ಟಿದ್ದೀರಿ ಟೌನಲ್ಲಿ?
ಟೋಟಲ್ 712 ಜನ ಬಂದಿದೆ.
ಆ?
712 ಜನ.
ಆ?
712 ಜನ.
ಸೊಪ್ಪು ಮಾರೋರು, ಹೂ ಮಾರೋರು ಎಷ್ಟು ಜನ ಇದ್ದಾರೆ, ಹೋಗಿ ಅವ್ರನ್ನ ಹಿಡಿದು ಕರ್ಕೊಂಡ್ಬಂದು ಅವ್ರಿಗೆ ಲೋನ್ ಕೊಡ್ಬೇಕಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ.
ಕೊಟ್ಟಿದ್ದೀವಿ ಸರ್.
ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್.
ಅವ್ರಿಗೆ 10,000 ರೂಪಾಯಿ ಬಂಡವಾಳ ಬೇಕು. ಯಾರನ್ನಾರು ಕೇಳಿದ್ರೆ 500 ರೂಪಾಯಿ ಸಾಯಂಕಾಲ ಸೇರಿಸ್ಕೊಡ್ತೀಯ ಅಂತ ಹೇಳ್ತಾರೆ. ಎಷ್ಟೋ ಜನ ಓದಿರೋರು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ಓದದೇ ಇರೋರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಜೀವನ ಮಾಡಬೇಕು. ಏನ್ ಮಾಡೋದು ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯೋಚನೆ ಮಾಡಿ ಪ್ರಧಾನಮಂತ್ರಿ ಸ್ವಾನಿಧಿ ಅಂತ ಯೋಜನೆ ತಂದಿದ್ದಾರೆ. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತತ್ರ 20,000 ಜನಕ್ಕೆ ನಾವು ಲೋನ್ ಕೊಡ್ತಿದ್ವಿ. ಚಿಂತಾಮಣಿಯಲ್ಲಿ ಬರೀ 700 ಜನಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಇಲ್ಲ ಸರ್, ಪ್ರತಿಯೊಬ್ಬರು ಕೊಟ್ಟಿದ್ದೀವಿ ಎಲ್ಲ ಸರ್.
ಆದ್ರೆ ನೀನು ಬಡವ್ರ ಪರ ಕೆಲಸ ಮಾಡಕ್ ನೀನೇನು ತಂದಿಲ್ಲ.
ಬಂದರೆ ಪ್ರತಿಯೊಬ್ಬರು ಕೊಟ್ಟಿದ್ದೀವಿ ಸರ್ ಲೋನು.
ಅರ್ಥ ಆಯ್ತು? ಬರೋದೆಲ್ಲ ನೀನು ಹುಡ್ಕೊಂಡು ಹೋಗಿ ಕೊಡ್ಬೇಕು.
ಹೋಗಿ ಸರ್, ನಾವು ಹೋಗಿದ್ದೀವಿ ಸರ್, ಫೀಲ್ಡ್ ವರ್ಕ್ ಎಲ್ಲ ಮಾಡಿ ಕೊಟ್ಟಿದ್ದೀವಿ ಸರ್.
ಅರ್ಥ ಆಯ್ತು? ಆಫೀಸಲ್ಲಿ ಕುತ್ಕೊಂಡು ಏನು ಕೆಲಸ ಮಾಡೋದು?
ಇಲ್ಲ ಇಲ್ಲ ಸರ್.
ನಿಂದೇನು ಕೆಲಸ ಇಲ್ಲ. ಹೋಗಿ.
का मैंने मेरे एरिया का आदमी लोग को काम करके दिया है और वो सेल्फ हेल्प ग्रुप में फूड प्रोसेसिंग और बेकरी में भी हम लोग बेकरी स्टार्ट, फूड प्रोसेसिंग और बेकरी स्टार्ट किया है सर जी। और उसके बाद हम लोग को मौका मिला ट्रेनिंग वो सब, और हम लोग को ट्रेनिंग मिलने के बाद में हम लोग वो सब सामान बना के, जैसे कि हम लोग नारियल का कास और ये बनाना, केले का चिप्स।